Hi friends, welcome to my channel. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತಡ ಮಾಡದೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, 1 ಕೆಜಿ ಮಾವಿನ ಹಣ್ಣಿನ ಬೆಲೆ 50ರಿಂದ 150 ರೂಪಾಯಿ ಇರುವುದು ಸಾಮಾನ್ಯ. ಆದರೆ ಈ ಕೆಂಪು ಮಾವಿನ ಹಣ್ಣಿನ ಬೆಲೆ ಸರಿಸುಮಾರು 2,70,000 ರೂಪಾಯಿ ಆಗಿದೆ. ಹೌದು ಫ್ರೆಂಡ್ಸ್, ಇದು ಮಿಯಾಜಾಕಿ ಹಣ್ಣಿನ ತಳಿಯಾಗಿದ್ದು ಇದರ ಮೂಲ ಜಪಾನ್ ದೇಶವಾಗಿದೆ. ಫ್ರೆಂಡ್ಸ್, ಈ ಮಾವಿನ ಹಣ್ಣು ಜಪಾನ್ನಲ್ಲಿ ಮಾತ್ರ ಲಭ್ಯವಿದ್ದು ವಿಶ್ವದ ಅತ್ಯಂತ ದುಬಾರಿ ಮಾವಿನ ಹಣ್ಣು ಎಂದು ಹೆಸರಿಗೆ ಪಾತ್ರವಾಗಿದೆ. ಆದರೆ ಫ್ರೆಂಡ್ಸ್, ಆಶ್ಚರ್ಯಕರ ಸಂಗತಿ ಏನೆಂದರೆ ರಾಣಿ ಮತ್ತು ಸಂಕಲ್ಪ್ ಎಂಬ ದಂಪತಿಗಳು ಟ್ರೈನ್ನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಒಬ್ಬ ವ್ಯಕ್ತಿಯಿಂದ ಈ ಮಾವಿನ ಹಣ್ಣಿನ ಸಸಿಗಳನ್ನು ತೆಗೆದುಕೊಂಡು ತಮ್ಮ ಕೈತೋಟದಲ್ಲಿ ನೆಡುತ್ತಾರೆ. ಫ್ರೆಂಡ್ಸ್, ಆ ಗಿಡಗಳು ಬೆಳೆದು ಹಣ್ಣು ಕೊಡುವ ಸಂದರ್ಭದಲ್ಲಿ ಆ ಗಿಡಗಳು ನೋಡಲು ಸಾಮಾನ್ಯವಾಗಿರದೆ ಕಂದು ಮತ್ತು ಕೆಂಪು ಮಿಶ್ರಿತ ಬಣ್ಣಗಳ ಆಗಿದ್ದು, ಇದರ ಬಗ್ಗೆ ವಿಚಾರಿಸಿ ನೋಡಿದಾಗ ಇದು ಜಪಾನ್ ದೇಶದ ಮಿಯಾಜಾಕಿ ಹಣ್ಣಾಗಿದೆ ಎಂದು ತಿಳಿದು ಬಂದಿದೆ. ಫ್ರೆಂಡ್ಸ್, ಇದರ ಬೆಲೆ ಕೆಜಿಗೆ 2,70,000 ರೂಪಾಯಿ ಎಂದು ತಿಳಿದು ರಾಣಿ ಮತ್ತು ಸಂಕಲ್ಪ್ ದಂಪತಿಗಳು ಶಾಕ್ ಆಗಿದ್ದರು. ಇದನ್ನು ತಿಳಿದ ಸ್ಥಳೀಯರು ಮಾವಿನ ಹಣ್ಣನ್ನು ಕದಿಯಲು ಪ್ರಾರಂಭಿಸುತ್ತಾರೆ. ಇದನ್ನು ಗಮನಿಸಿದ ಮಧ್ಯಪ್ರದೇಶ ಸರ್ಕಾರ 4 ಜನ ಪೊಲೀಸರನ್ನು ನೇಮಿಸಲಾಗುತ್ತದೆ ಹಾಗೂ ಹೆಚ್ಚಿನ ಭದ್ರತೆಗಾಗಿ ದಂಪತಿಗಳು 4 ನಾಯಿಗಳನ್ನು ಸಾಕುತ್ತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಅವರ ಲಕ್ಕಿನ ವಿಚಾರವಾದರೆ ಈ ಮಿಯಾಜಾಕಿ ಹಣ್ಣಿಗೆ ಅಷ್ಟೊಂದು ಬೆಲೆ ಯಾಕಿದೆ ಎಂದು ತಿಳಿಯೋಣ ಬನ್ನಿ. ಫ್ರೆಂಡ್ಸ್, ಈ ಮಿಯಾಜಾಕಿ ಎಂಬ ಹಣ್ಣು ಜಪಾನ್ ದೇಶದ ಮಿಯಾಜಾಕಿ ಎಂಬ ಸ್ಥಳದಲ್ಲಿ ಈ ಹಣ್ಣನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಆದ್ದರಿಂದ ಈ ಹಣ್ಣಿಗೆ ಮಿಯಾಜಾಕಿ ಎಂದು ಹೆಸರು ಬಂದಿದೆ. ಈ ಹಣ್ಣು ಪೂರ್ಣ ಬೆಳವಣಿಗೆಯಲ್ಲಿ 350 ಗ್ರಾಂ ತೂಕವಿರುತ್ತದೆ ಹಾಗೂ ಇದರಲ್ಲಿ 15% ಶುಗರ್ ಇರುತ್ತದೆ ಹಾಗೂ ಇದರ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್, ಬೀಟಾ ಕ್ಯಾರೋಟಿನ್ ಮತ್ತು ಫೋಲಿಕ್ ಆಸಿಡ್ ಇದ್ದು ಇದು ಕಣ್ಣಿನ ಆರೋಗ್ಯಕ್ಕೆ ಸಹಾಯಕಾರಿಯಾಗಿದೆ. ಫ್ರೆಂಡ್ಸ್, ಇದೊಂದು ಅಪರೂಪದ ಹಣ್ಣಾಗಿದ್ದು ಅತ್ಯಂತ ರುಚಿಕರ ಹಣ್ಣಾಗಿದೆ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2,70,000 ರೂಪಾಯಿ ಆಗಿದ್ದು ಅತ್ಯಂತ ಬೆಲೆ ಬಾಳುವ ಹಣ್ಣುಗಳಲ್ಲಿ ಒಂದಾಗಿದೆ. ಹಾಗೂ ಸ್ನೇಹಿತರೆ, ರಾಣಿ ಮತ್ತು ಸಂಕಲ್ಪ್ ದಂಪತಿಗಳು ಈ ಹಣ್ಣುಗಳನ್ನು ಮಾರಾಟ ಮಾಡಲು ಮನಸ್ಸು ಮಾಡಿದ್ದಾರಂತೆ. ಈ ಹಣ್ಣಿನ ಸಸಿಗಳು ನಮ್ಮ ಎಲ್ಲ ರೈತರಿಗೂ ಸಿಗಲಿ ಎಂದು ನಮ್ಮ ಆಶಯವಾಗಿದೆ. ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾದರೆ ಜೈ ಕಿಸಾನ್ ಎಂದು ಕಮೆಂಟ್ ಮಾಡಿ ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.